ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅಮ್ಮ, ಈಗೇನಮ್ಮ ಮಾಡ್ತೀಯಾ? ಅತ್ತ ಸಂತು ಅಮ್ಮು ಹಿಂದೆ ಮುಂದೆ ಸುತ್ತೋಕೆ ಸ್ಟಾರ್ಟ್ ಮಾಡ್ತಿದ್ದಾನೆ. ಇಲ್ಲಿ ದಚ್ಚು ಮಾವ ಚಾರುನ ಅದೆಷ್ಟು ಕೇರ್ ಮಾಡ್ತಾರೆ. ಅವಳನ್ನು ನೋಡಬಾರ್ದ ರೀತಿಯಲ್ಲಿ ನೋಡಿ ಸೀರೆ ಕೂಡ ಉಡ್ಸಿದ್ದಾರೆ. ನಾನಿನ್ನೂ ಆಸೆ ಇಟ್ಕೊಳ್ಳೋದು ತಪ್ಪಮ್ಮ ಎಂದಾಗ ಅವಳ ತಲೆಗೆ ಮೊಟಕಿ, ಆಸೆ ಅವನ ಮೇಲಲ್ಲ, ಅವನ ಆಸ್ತಿ ಮೇಲೆ. ಆಸ್ತಿನ ನೋಡಿಕೊಂಡು ಹಳ್ಳಿ ಜನರನ್ನು ನೋಡ್ಕೊಳ್ಳೋ ಆ ಕೆಲಸ ದಚ್ಚು ಕೊಡ್ತಾನೆ ಅನಿಸುತ್ತೆ ಆ ಮುದ್ಕ. ಮೊನ್ನೆ ಆ ಲಾಯರ್ ಸುಬ್ಬು ಸಿಕ್ಕಿದ್ರು, ಹೇಳಿದ್ರು ಮುದ್ಕಪ್ಪ ಹೊಸ ವಿಲ್ ಮಾಡಿಸೋಕೆ ಹೇಳ್ತಿದ್ದಾರೆ ಅಂತ. ನಂಗನ್ಸುತ್ತೆ ಈ ಕಬಡ್ಡಿ ಆಟ ಆಡಿ ದಚ್ಚು ಊರ್ಗೆದ್ರೆ ಆ ಮುದ್ಕ ಆಸ್ತಿನ ಹಳ್ಳಿನ ಆ ಲಕ್ಕಿಗೆ ಬರ್ಕೊಡ್ತಾನೆ ಅಂತ ಎನ್ನುತ್ತಾಳೆ ಶರ್ಮಿಳಾ. ಅವ್ರೇನಾದರೂ ಮಾಡ್ಕೊಳ್ಳಿ, ನೀವು ಅಮ್ಮ ಮಗಳು ಸುಮ್ಮನಿದ್ರೆ ಒಳೀತು. ನಂಗೇನೇ ಕಡಿಮೆ ಮಾಡಿದ್ದಾರೆ? ಇವಳು ಹುಟ್ಟಿದಾಗಿಂದ ಇಲ್ಲಿ ತನಕ ಅವಳ ನಾಮಕರಣದಿಂದ ವಯಸ್ಸಿಗೆ ಬಂದಾಗ ಖರ್ಚು, ಓದಿಗೆ ಖರ್ಚು ಎಲ್ಲವನ್ನ ಅಪ್ಪ ತಾನೇ ನೋಡ್ಕೊಂಡಿದ್ದಾರೆ. ಅವ್ರ ಆಸ್ತಿಯಲ್ಲಿ ನಿಮಗೂ ಭಾಗ ಸಿಗುತ್ತೆ, ಆದರೆ ಬೇರೆಯವ್ರ ಭಾಗದ ಮೇಲೆ ಆಸೆ ಯಾಕೆ? ಗಂಡ ಶಿವರುದ್ರ ಬುದ್ಧಿ ಹೇಳಲು, ಲೋ ಕೈಲಾಗ್ದವನೇ ಹೋಗಿ ಬಿತ್ಕೋ, ಇದಕ್ಕೂ ನಿಂಗೂ ಯಾವ ಸಂಬಂಧ ಇಲ್ಲ. ಮಾವನ ಮನೆಯಲ್ಲಿ ಓಸಿ ತಿಂದು ಬಿತ್ಕೊಳ್ಳೋ ನಿಂಗೆ ಅಧಿಕಾರನೂ ಇಲ್ಲ ತಿಳ್ಕೊ ಎಂದಾಗ ಅವನು ಹಣೆ ಚೆಚ್ಚಿಕೊಂಡು ಹೋದ. ಆದರೆ ಅಮ್ಮ, ನನಗೆ ಆಸ್ತಿಗಿಂತ ದಚ್ಚು ಮಾವನ ಮೇಲೆ ಆಸೆ. ದಚ್ಚು ಮಾವ ಎಷ್ಟು ರೊಮ್ಯಾಂಟಿಕ್ ಗೊತ್ತೇನಮ್ಮ, ಕಣ್ಣಲ್ಲೇ ಕಾಡಿಸ್ತಾರೆ. ಅಂಥ ಗಂಡ ಯಾರಿಗೆ ಬೇಡ ಹೇಳು? ಚಾರುನ್ ತುಂಬ ಕಾಡಿಸ್ತಾರೆ. ನನಗೆ ದಚ್ಚು ಮಾವನೇ ಬೇಕಮ್ಮ ಎನ್ನಲು ಅವಳ ತಲೆಗೆ ಮರು ಮೊಟಕಿ, ದುಡ್ಡಿದ್ರೆ ದೊಡ್ಡ ಸಿನಿಮಾ ಸ್ಟಾರ್ ಸಿಗ್ತಾನೆ ಬಿಡಲೇ, ಅವನಿಗಿಂತ ಪ್ರೀತಿ ಮಾಡೋನು ಸಿಗ್ತಾನೆ, ನಿನ್ನ ಒಂದು ನಿಮಿಷ ಬಿಡದಂತೆ ಕಾಡು ಚೆಲುವ ಸಿಗ್ತಾನೆ. ಈಗ ನಾವು ಆ ಆಸ್ತಿನ ಹೇಗೆ ಹೊಡಿಬೇಕು ಅಂತ ಯೋಚಿಸ್ಬೇಕು ಎಂದಾಗ, ಹೌದಮ್ಮ, ಹಾಗಾದರೆ ನಾನು ಫಾರಿನ್ ಹುಡುಗನಿಗೆ ಕೊಟ್ಟು ಮದುವೆ ಮಾಡಮ್ಮ ಎಂದು ನುಲಿದವಳ ನೋಡಿ, ಆಯ್ತಾಯ್ತು, ಆ ಲಕ್ಕಿನ ಮುದುಕಪ್ಪ ಒಪ್ಕೊಳ್ಳೋದು ಹಾಗೇನಾದರೂ ಮಾಡಬೇಕು ಎಂದಾಗ, ಏನು ಮಾಡ್ತೀಯಾ, ಸಂತು ಬೇರೆ ಇದ್ದಾನೆ, ಅವನು ಚೆನ್ನಾಗೇ ಕಬಡ್ಡಿ ಆಡ್ತಾನೆ ಎನ್ನಲು, ಆ ಸಂತು ಆಡಿದ್ರೂ ಪರವಾಗಿಲ್ಲ, ಆದರೆ ಈ ಲಕ್ಕಿ ಆಡಬಾರ್ದು ಎನ್ನಲು, ಹಾಗಾದರೆ ಏನು ಮಾಡ್ತೀಯಾ ಎಂದಳು. ಲಕ್ಕಿ ಆಟ ಆಡೋದು ಹಾಗೆ ಸಂಚು ಮಾಡ್ತೀನಿ ಎಂದಳು. ಅದು ಹೇಗೆ ಗೊತ್ತಾದರೆ ಎನ್ನಲು, ಗೊತ್ತಾದರೆ ಎಲ್ಲರೂ ಅದನ್ನು ರಾಮಪ್ಪ ಮಾಡ್ದ ಅನ್ನೋ ಥರ ನಂಬಿಸ್ತೀನಿ ಎನ್ನಲು, ಓ ಆದರೆ ಮಾವ ಆಡೋದಕ್ಕೆ ರೆಡಿ ಇದ್ದಾನಲ್ವಾ ಎಂದಾಗ, ಇರಲಿ, ಆಟದ ದಿನ ಅವನು ಹೇಗೆ ಆಟ ಆಡ್ತಾನೆ ಅಂತ ನಾನು ನೋಡ್ತೀನಿ ಎಂದು ನಕ್ಕಳು. ಗುಡ್ ನೈಟ್ ಅಸುರ, ಕಷಾಯ ಕುಡ್ದೆ ಅಲ್ವಾ, ಫುಲ್ ನಿದ್ದೆ ಎಂದು ಮಲಗಲು ಹೋಗುತ್ತಿದ್ದ ಚಾರು ಕೈಗಳಿಗೆ ತನ್ನ ಕೈ ಸೇರಿಸಿ ಮೆತ್ತಗೆ ಬೆನ್ನಿಗಪ್ಪಿದ ಲಕ್ಕಿ. ಅವನ ಅಪ್ಪುಗೆಗೆ ಬೆರಗಾದವಳು, ಏನು ಮಾಡ್ತಿದ್ಯಾ ಅಸುರ, ಬಿಡು ನನ್ನ ಎಂದು ಮೆಲ್ಲಗೆ ತುಟಿಯಾಡಿಸಲು, ಅಸುರ ಅಲ್ಲ, ಸುಮಾಜಿ ಹೇಳಿದ್ದು ಕೇಳಿಸ್ಲಿಲ್ವಾ, ರೀ ಏನು ಅಂದರೆ ಅಂತ ಕರಿಬೇಕು, ಎಲ್ಲ ಕರಿ ಕೇಳೋಣ ಎಂದವ ಕೆನ್ನೆಗೆ ಕೆನ್ನೆ ತಾಗಿಸಿ ಕೇಳಲು, ಆ ಥರ ನಾನಾ ಆಗಲ್ಲ ಎಂದಳು. ಸುಮಾಜಿ ಎಂದು ಬಾಯಿ ತೆರೆದವನ ಮಾತಿಗೆ ಹೆದರಿ ಅವನತ್ತ ತಿರುಗಿ ಬಾಯಿ ಮುಚ್ಚಿದವಳು ಕರಿತೀನಿ ಎಂದಾಗ ಮತ್ತೆ ತರಲೆ ಶುರು ಮಾಡಿದ್ದ. ಏನಂತ ಎಂದು. ಅದೇ ಆ ಆ ಎಂದು ರೆಪ್ಪೆ ಬಾಗಿಸಿದ್ದವಳ ಬಾಯಲ್ಲಿ ರೀ ಎಂದು ಕರೆಸಿಕೊಳ್ಳುವ ಆಸೆ ಅವನಿಗೆ. ಆ ಅಲ್ಲ ವೈಫಿ, ರೀ ಏನು ಅಂದರೆ ಎನಿಥಿಂಗ್ is fine ಎಂದು ಕಿವಿಯಲ್ಲಿ ಪಿಸುಗುಡಲು ನಾಳೆಯಿಂದ ಕರಿತೀನಿ ಎಂದು ಹೊರಟಳು. ಬಿಡದವ ಮತ್ತೆ ಅಪ್ಪಿ ಈಗಲೇ ಕರಿಬೇಕು, ಕೇಳಬೇಕು ನಾನು ಎಂದು ಹಠ ಹಿಡಿಯಲು ಹಸು ಎಂದವಳ ಮಾತು ಮುಗಿಯುವ ಮುನ್ನವೇ ಸುಮಾ ಎಂದು ಶುರು ಮಾಡಿದ್ದ. ಇವನು ಕೇಳಿದ್ದು ಪಡೆಯೋ ತನಕ ಬಿಡಲ್ಲ ಎಂದು ತಿಳಿದವಳು ಕಣ್ಮುಚ್ಚಿ ಮೆಲ್ಲಗೆ ರೀ ಎಂದು ಕೇಳಿದ್ದೇ ಅದೇನೋ ಖುಷಿನಪ್ಪ ಇವನಿಗೆ. ಗುಳಿ ಕೆನ್ನೆಯಲ್ಲಿ ಮಿಂಚುತ್ತಿದ್ದ. ಸದ್ಯ ಈಗಲಾದರೂ ಹಳೆ ಕತೆ ಮರ್ತಿದ್ದಾನೆ ಎಂದ್ಕೊಂಡು ಗುಡ್ ನೈಟ್ ರೀ ಎಂದು ಮೆಲ್ಲಗೆ ಹೊರಟಳು. ಮತ್ತೆ ತಡೆದ. ಹೀಗ್ಯಾಕಸು ಎಂದು ಮತ್ತೆ ಮಾತು ನಿಲ್ಲಿಸಿ ನಗುತ್ತಾ, ಈಗ್ಯಾಕೆ ರೀ ಬಿಡಿ ಮಲಗಬೇಕು ಎಂದಾಗ, ಅದೆಷ್ಟು ಚೆನ್ನಾಗಿ ಕರಿತೀಯ ವೈಫಿ ರೀ ಅಂತ ಎಂದು ನಡು ಬಳಸಿ ಹತ್ರ ಸೆಳೆದವ, ಆದರೆ ನನಗೆ ನೀನು ಅಸುರ ಅಂತ ಕರೆಯೋದೇ ಜಾಸ್ತಿ ಇಷ್ಟ, ಯಾರೂ ಇಲ್ಲದೆ ಇರುವಾಗ ಹಾಗೆ ಕರಿ ವೈಫಿ, ಎಲ್ಲರೂ ಮುಂದೆ ರೀ ಏನು ಅಂದರೆ ಸ್ವಾಮಿ ಏನಾದರೂ ಓಕೆ ಎಂದಾಗ ನಕ್ಕಳು. ಹಾಗೆ ಮತ್ತೆ ಹೋಗಬೇಕು. ರೂಮಿಗೆ ಬಂದರೆ ಕಷಾಯ ನೆಪ ಕೊಟ್ಟೆ, ಮಾತಾಡ್ಸೋಕೆ ಬಂದರೆ ಅಜ್ಜಿ ನೆಪ ಕೊಟ್ಟೆ, ಮಲ್ಗೋಣ ಅಂದ್ಕೊಂಡ್ರೆ ಕತೆ ನೆಪ ಕೊಟ್ಟೆ, ಕಾಲು ನಿಲ್ತಾನೇ ಇಲ್ಲ ನಿನಗೆ ಅಲ್ವಾ ವೈಫಿ? ಈಗ ಎಲ್ಲರೂ ತಾಚಿ ಮಾಡ್ತಿದ್ದಾರೆ, ನಿನ್ನ ಕೈ ಕಾಲು ಎಲ್ಲದಕ್ಕೂ ಬ್ರೇಕ್. ಈಗ ವಿಷಯಕ್ಕೆ ಬರೋಣವಾ ಎನ್ನುತ್ತಾ ಅವಳ ಬಲಭುಜಕ್ಕೆ ತನ್ನ ಗಲ್ಲ ಊರಿದಾಗ, ಏನು ವಿಚಾರ ಅಸುರ ನಾಟಕೀಯವಾಗಿ ನಗಲು ಯತ್ನಿಸಿದಳು. ಅದೇ ವೈಫಿ, ಆಟದ ಮೈದಾನದಲ್ಲಿ ನಡೀತಲ್ವ ಆ ಘಟನೆ ಬಗ್ಗೆ ಎಂದವನಿಗೆ ಗೊತ್ತು ಅವಳಿಗೆ ಉತ್ತರಿಸೋಕೆ ಕಷ್ಟವಾಗ್ತಿದೆ ಎಂದು. ಆ ಓ ಅದಾ, ನಾನೇನು ಬೇಕು ಅಂತ ನಕ್ಕಿಲ್ಲ ಅಸುರ, ಅದು ಬಸವ ಕಬಡ್ಡಿನ ಕುಸ್ತಿ ಅಂತ ಏನೇನೋ ಹೇಳ್ತಾ ಹ್ಯಾಕ್ಟ್ ಮಾಡ್ತಿದ್ದ, ಅದಕ್ಕೆ ನಕ್ಕಿದ್ದು ಅಷ್ಟೇ ಎಂದು ಹೋಗಬೇಕು. ಮತ್ತೆ ಬಿಗಿದಪ್ಪಿದವ, ಎಷ್ಟು ಸತಾಯಿಸ್ತೀಯ ವೈಫಿ, ಆಗಲೇ ಅಲ್ಲಿ ಹೇಳಿದ್ರ ಬಗ್ಗೆ ಕೇಳ್ತಿದ್ದೀನಿ ಎಂದವನ ಮಾತು ಅರಿವಾಗಿದ್ರೂ, ಏನು ಅಸುರ, ನಿದ್ದೆ ಮಾಡೋಕೆ ಬಿಡು, ಪಾಪ ಕೈಗೆ ಗಾಯ ಆಗಿದೆ ನನಗೆ, ತಲೆ ತಿನ್ಬೇಡ ಎಂದು ಹೊರಟವಳ ಕಿವಿಯಲ್ಲಿ I love you ಎಂದು ವಿರಾಮ ನೀಡಲು ಆ ಮ್ಯಾಜಿಕಲ್ ವರ್ಡ್ಸ್ ಅವಳ ಮೊಗದಲ್ಲಿ ನಗು ಜೊತೆಗೆ ಅಚ್ಚರಿ ತಂದು ಅವನತ್ತ ತಿರುಗಿದವಳು, ಏನು ಈಗೇನೋ ಹೇಳಿದ್ಯಲ್ವಾ, ಏನದು ಅಸುರ ಎಂದು ಕೇಳಲು, I love you ಹೇಳೋಕೆ ಬೇರೆ ಟೈಮ್ ಸಿಗಲೇ ಇಲ್ವಾ ವೈಫಿ, ಹೆಂಗೆಂಗೋ ಪ್ರಪೋಸ್ ಮಾಡ್ತಾರೆ, ನೀನು ಕಬಡ್ಡಿ ಆಡುವಾಗ ಪ್ರಪೋಸ್ ಮಾಡಿದ್ಯಲ್ಲ, ಏನು ಟೈಮಿಂಗ್ ವೈಫಿ ನಿಂದು ಎಂದಾಗ, ಅದು ಆಟ ಗೆಲ್ಲೋಕೆ ಹೇಳಿದ್ದು ಎಂದು ಆಸೆಗೆ ನೀರಾಕಿದ ರೀತಿ ಮುಖ ಮಾಡಿಕೊಂಡು ಹೊರಟಳು. ಹಾಗೆ ತಾನು ಹಿಂಬಾಲಿಸಿದವ, ಆಟ ಯಾರು ಬೇಕಾದರೂ ಗೆಲ್ತಾರೆ ವೈಫಿ, ಮನಸ್ಸು ಗೆಲ್ಲೋದು ಇಂಪಾರ್ಟೆಂಟ್ ಅಲ್ವಾ ಎನ್ನಲು, ಏನು ಬೇಕಾದರೂ ಗೆಲ್ಲು ಹೋಗು, ಏನು ಹೇಳಿದ್ರೂ ವೇಸ್ಟ್ ನಿನ್ನ ಹತ್ರ ಎಂದು ಗೊಣಗುತ್ತಿದ್ದವಳ ಬಳಿ ಬಂದು, ಅರ್ಥ ಆಯ್ತಾ ಮನಸ್ಸು ಗೆಲ್ಲೋದರ ಬಗ್ಗೆ ಎಂದಾಗ, ಅರ್ಥ ಆಗಲಿಲ್ಲ, ಏನದು ಅಸುರ ಮತ್ತೆ ಕೇಳುತ್ತಾ ನೋಡಲು ಅವಳ ಬಳಿ ಬಾಗಿದವ, ಅದು ಎಂದು ರಾಗ ತೆರೆಯುತ್ತಾ ಹತ್ರ ಬಂದಿದ್ದ. ಅದೇನದು ಎಂದು ಹಿಂದೆ ಹೋಗ್ತಿದ್ಲು. ಅದೇ ವೈಫಿ I ಎಂದು ಇನ್ನೂ ಹತ್ರ ಬರಲು, ಐ ಆಮೇಲೆ ಎಂದು ಕಣ್ಣರಳಿಸಿ ನೋಡ್ತಿದ್ಲು. I love ಎಂದು ತೀರಾ ಸನಿಹಕ್ಕೆ ಬಂದನವ. I love ಎಂದು ತಾನು ನುಡಿಯುತ್ತಾ ಅವನ ಉತ್ತರಕ್ಕಾಗಿ ನೋಡ್ತಿದ್ಲು. I love ಎಂದು ಪಿಳಿ ಪಿಳಿ ಕಣ್ಣು ಬಿಟ್ಟು ನೋಡುತ್ತಿದ್ದ ಚಾರು ಕಿವಿಯಲ್ಲಿ ಟು ಸ್ಲೀಪ್ now ಎಂದು ನಗಲು, ಹೇಟು ಅಸುರ ಎಂದು ಅಲ್ಲೇ ದಿಂಬಲ್ಲಿ ಗುದ್ದಿ ಮಲಗಿದಳು. ಆಗಲೇ ಲವ್ ಅಂದೆ, ಈಗ ಹೇಟ್ ಅಂತಿದ್ಯಾ? You are in confusion wifey, clarity ಪಡ್ಕೊಂಡು ಒಂದು ಆನ್ಸರ್ ಮಾಡು, ಅದಕ್ಕೆ ನಾನು ಆನ್ಸರ್ ಕೊಡ್ತೀನಿ ಎಂದು ಕಿವಿಯಲ್ಲಿ ಗುಡ್ ನೈಟ್ ವೈಫಿ ಎಂದು ತನ್ನ ಮೇಲೂ ಬೆಡ್ಶೀಟ್ ಹೊತ್ಕೊಂಡು ಅವಳಿಗೂ ಹೊದ್ದಿಸಲು, ಬ್ಯಾಡ್ ಬಾಯ್ ಇವನು ಎಂದು ನಕ್ಕಳು. ಇವತ್ತು ನೀನು ಹೇಳಿದ್ದು ಮನ್ಸಾರೆ ಅಂತ ಗೊತ್ತು ವೈಫಿ, ಇಲ್ಲದೆ ಇರೋ ಬಾರದೇ ಇರೋ ದಿಲ್ರುಬಾ ಬಗ್ಗೆ ದ್ವೇಷ ಕಾಡ್ತಾ ಸಿಂಗಲ್ ಆಗಿರೋ ನನಗೆ ಆಗ್ತಿಲ್ಲ. ನಿನ್ನ ಮೇಲಿರೋ ಪ್ರೀತಿ ದಿಲ್ರುಬಾ ಮೇಲಿರೋ ದ್ವೇಷನ ಮರೆಸ್ತಿದೆ. ಅದಕ್ಕೆ ವಿರಾಮ ಜಾತ್ರೆ ಜಾತ್ರೆ ಮುಗಿಲಿ, ಆಕಾಶ್ ದಿಯಾ ಮದುವೆ ಬಗ್ಗೆ ಮಾತಾಡಿ ನಿನಗೆ ನನ್ನ ಆಸೆ ಬಗ್ಗೆ ಹೇಳ್ತೀನಿ. ನೀನು ನನ್ನ ಲವ್ ಮಾಡ್ತಿದ್ಯಾ, ಬಟ್ ಹೇಳೋಕೆ ಭಯ, ಯಾಕಂದರೆ ಈ ಬೀಬಿ ದಿಲ್ರುಬಾಗೆ ಸೋಲ್ಡ್ ಔಟ್ ಅಂತ ನಿಂಗೆ ಗೊತ್ತಲ್ವಾ? ಅದಕ್ಕೆ ಒಂದು ವೇಳೆ ಅವಳ ಮೇಲಿರೋ ದ್ವೇಷಕ್ಕಿಂತ ನಿನ್ನ ಮೇಲಿರೋ ಪ್ರೀತಿ ಹೆಚ್ಚು ಅಂತ ಗೊತ್ತಾದರೆ ನನಗಿಂತ ಹೆಚ್ಚಾಗಿ ನೀನೇ ಖುಷಿ ಪಡೋದು. ಆ ದಿಲ್ರುಬಾ ಹಣೆ ಬರಹ ಚೆನ್ನಾಗಿದೆ ಅನಿಸುತ್ತೆ, ಕೈಗೆ ಸಿಕ್ಕಿ ನರಳೋ ಬದಲು ಬಚಾವಾಗ್ತಿದ್ದಾಳೆ. ಸದ್ಯಕ್ಕೆ ನನಗೆ ನೀನು ಬೇಕು ಅನ್ನಿಸ್ತಿದೆ ವೈಫಿ. ನಿನ್ನ ಜೊತೆ ಜಗಳ ಮಾಡ್ತಾ ಸಾವಿರ ಸವಾಲುಗಳನ್ನು ಹಾಕ್ತಾ ಪ್ರೀತಿ ಮಾಡ್ತಾ ಜೊತೆ ಇರಬೇಕು. ಈ ಹಳ್ಳಿಯಿಂದ ಹೊಸ ಜೀವನ ಶುರು ಮಾಡೋಣ. ಬರುವಾಗ ಡೈವೋರ್ಸ್ ಬಗ್ಗೆ ಯೋಚಿಸಿದ್ದೆ, ಹೋಗೋವಾಗ ಸಂಸಾರದ ಕನಸು ಕಾಣ್ತಿದ್ದೀನಿ. ಚಾರು ನನಗೇನಾಗಬೇಕು ಅನ್ನೋಕ್ಕೆ ಉತ್ತರ ಹೆಂಡತಿ, ನನ್ನ ಬೆಟರ್ ಹಾಫ್ ಅಂತ ಅನ್ನಿಸ್ತಿದೆ. ಮೊದಲು ಆಟ, ಆಮೇಲೆ ಜಾತ್ರೆ, ಮತ್ತೆ ನೀನು ಎಂದುಕೊಂಡು ಮಲಗಿದ. ದಿನಗಳು ಸದ್ದಿಲ್ಲದೆ ಉರುಳುತ್ತಾ ಪಂದ್ಯದ ದಿವಸ ಬಂದೇ ಬಿಟ್ಟಿತ್ತು. ರಾಯದುರ್ಗಳ್ಳಿ ರಾಮಪ್ಪ ಊರಿನ ಜನರ ಜೊತೆಗೆ ಶಿವಪುರದಲ್ಲಿ ಆಯೋಜಿಸಿದ್ದ ಕಬಡ್ಡಿ ಪಂದ್ಯಕ್ಕೆ ಬಂದ್ಬಿಟ್ಟಿದ್ರು. ಪಂದ್ಯವನ್ನು ವೀಕ್ಷಿಸಲು MLA ಕೃಷ್ಣೇಗೌಡರು ಕೂಡ ಬರಬೇಕಿತ್ತು. ಆಗ ಊರು ಭಾಗ ಮಾಡಿಕೊಂಡಾಗಲೂ ಇವರೇ ಇದ್ದಿದ್ದು, ಈಗಲೂ ಕೂಡ ಅವರೇ ಬಂದಿದ್ದಾರೆ. ರಾಯದುರ್ಗದ ಸಿಂಹಗಳು ಎನ್ನುವ ತಂಡದ ಹೆಸರಲ್ಲಿ ಅವರು ಗರ್ಜಿಸಿದ್ರು. ದೊಡ್ಮನೆ ಮಕ್ಕಳೆಂದು ಇತ್ತ ರಾಯರಳ್ಳಿ ಆಟಗಾರರು ತಯಾರಿದ್ರು. ಅಜ್ಜನ ಕುಟುಂಬದವರು ಅಲ್ಲಿಗೆ ಬಂದಿರಲಿಲ್ಲ. ಮನೆ ಸೊಸೆ ಚಾರು ಮನೆ ದೇವರಿಗೆ ಪೂಜೆ ಮಾಡಿ ಎಲ್ರಿಗೂ ಆರತಿ ನೀಡಿದ್ಲು. ಬೆಳಿಗ್ಗೆಯಿಂದ ಚಾರು ಹೊಟ್ಟೆಯಲ್ಲಿ ಅದೇನೋ ಸಂಕಟ.
ಏನೋ ಅನಾಚಾರವಾದರೆ ಅನ್ನೋ ಭಯ ಕಾಡ್ತಿತ್ತು. ಮನಸ್ಸಲ್ಲೇ ರಾಯರನ್ನು ಬೇಡಿದ್ಲು. ಎಲ್ಲರೂ ಹೊರಡಬೇಕಿತ್ತು. ಆದರೆ ಲಕ್ಕಿಗೆ 500 ಕೋಟಿಯ ಒಂದು ಕ್ಲೈಂಟ್ ಮೀಟಿಂಗ್ ಮಾಡಲೇಬೇಕಿತ್ತು. ಮಿಸ್ ಮಾಡಿದರೆ ಬಲು ದೊಡ್ಡ ಲಾಸ್ ಎಂದು ಅರಿತವ, ವೈಫಿ ನೀವು ಕ್ಯಾಪ್ಟನ್ ಜೊತೆಗೆ ಹೊರಟಿರಿ, ನಾನು ಈ ಮೀಟಿಂಗ್ 1 ಗಂಟೆ ಮುಗಿಸಿ ಬೇಗ ಬರ್ತೀನಿ ಎಂದಾಗ, ಲಕ್ಕಿ ಈ ಟೈಮ್ನಲ್ಲಿ ಮೀಟಿಂಗ್ ಏನು, ಪ್ಲೀಸ್ ನಡಿ ಎಂದವಳ ಮಾತಿಗೆ ನಕ್ಕವ, ವೈಫಿ LV builders ಕೂಡ ಇಂಪಾರ್ಟೆಂಟ್ ತಾನೇ, ಅದರಿಂದಲೇ ನಾನು ಫೇಮಸ್ ಆಗಿರೋದು, ಏನೋ 1 ಅವರ್ ಅಷ್ಟೇ, ನೀವು ಹೋಗಿ ನಾನು ಬರ್ತೀನಿ ಎನ್ನಲು ಲಕ್ಕಿ ಅಜ್ಜ ಟೆನ್ಷನ್ ಆಗ್ತಾರೆ ಎಂದವಳನ್ನು ತನ್ನತ್ತ ಎಳೆದುಕೊಂಡವ, ಆ ಮುದ್ಕಪ್ಪ ಟೆನ್ಷನ್ ಆಗ್ತಾರಾ ಇಲ್ಲ ಈ ಮಿಸ್ ಪ್ರಬಲೇನಾ ಎಂದು ಕಣ್ಣು ಹೊಡೆದ. ಹೌದು ನಾನೇ ಎಂದವಳ ಮಾತಿಗೆ ನಕ್ಕವ, ಟೈಮ್ ಆಯಿತು ವೈಫಿ, ಮೀಟಿಂಗ್ ಶುರುವಾಗುತ್ತೆ, ನೀನು ಹೊರಡು, ನಾನು ಬರ್ತೀನಿ, ಹೊರಡು ಎಂದು ಕಳಿಸುತ್ತಾ ಲ್ಯಾಪ್ಟಾಪ್ ಕಡೆ ಹೊರಡಲು ಅದೇನನ್ಸುತ್ತೋ ಅವಳಿಗೆ. ಅಸುರ ಮೆಲ್ಲಗೆ ಕರೆದಳು. ಅವಳತ್ತ ನೋಡ್ದವ, ಏನು ವೈಫಿ ಉಬ್ಬು ಮೇಲೆತ್ತಿ ಕೇಳಲು ಓಡಿ ಬಂದು ಅಪ್ಪಿದಳು. ಭಯವಿತ್ತಲ್ಲ ಅದಕ್ಕೆ. ತಾನೂ ಅಪ್ಪುವ ಲಕ್ಕಿ, ಲವ್ ಮೂಡಿಲ್ಲ ವೈಫಿ, ವರ್ಕ್ ಮೂಡಿದೆ, ಬೇಗ ಬರ್ತೀನಿ ಎನ್ನಲು ದೂರ ತಳ್ಳಿ ನಾಟಿ ಬೀಬಿ ಎಂದು ಹೋದಳು. ಅವರನ್ನು ಮರೆಯಲ್ಲಿ ನಿಂತು ನೋಡ್ತಿದ್ದ ಸಾನ್ವಿ, ಅಮ್ಮ ನೋಡಿದ್ಯಾ ಏನು ಲವ್ ಏನು ಲವ್ ಎಂದಾಗ, ಇದೆಲ್ಲ ಬಿಟ್ಟಾಕೆ, ಆಸ್ತಿ ಬಂದರೆ ಇದಕ್ಕಿಂತ ಅಪ್ಪನಂಥ ಹುಡುಗ ಸಿಗ್ತಾನೆ ಎಂದಳು ಶರ್ಮಿಳಾ. ಮತ್ತು ದಚ್ಚು ಮಾವ ಆಟ ಆಡ್ದಿದ್ರೆ ಏನಾಗುತ್ತೆ, ರಾಯರಳ್ಳಿ ರಾಮಪ್ಪನಿಗಾಗತ್ತಾ ಎನ್ನಲು, ಅಷ್ಟೇ ಅಲ್ಲ, ಹಳ್ಳಿ ಜನ ಮೋಸ ಮಾಡಿದ್ರು ಅವಮಾನ ಮಾಡಿದ್ರು ಅಂತ ಈಗ ನೀನು ಕೂಡ ಮೋಸ ಮಾಡಿದ್ಯೇನೋ ಅಂತ ಮುದ್ಕಪ್ಪ ಇನ್ನೂ ಹಲ್ಮಸಿತಾರೆ ಎಂದು ನಕ್ಕಳು. ಹೋಗಿ ನಾನು ಹೇಳ್ದಂತೆ ಅರ್ಧ ಗಂಟೆ ಆದಮೇಲೆ ಕಾಲ್ ಮಾಡು, ಅವನು ಹೆದರಿ ಅಲ್ಲಿಗೆ ಓಡಿ ಬರ್ತಾನೆ, ಲಾಕ್ ಆಗ್ತಾನೆ ಎಂದು ಹೋದಳು ಶರ್ಮಿಳಾ. ಮುಂದೆ
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.